ಜೈ ಶ್ರೀರಾಮ್. ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ದಸರಾ ಅಂತಲೇ ಹೇಳ್ತೀನಿ. ನವರಾತ್ರಿಯ ಕೊನೆಯ ದಿನದಲ್ಲಿದ್ದೀವಿ ನಾವು ಇವತ್ತು. ಇವತ್ತು ದೇವಸ್ಥಾನದಲ್ಲಿ ಎಲ್ಲ ದೇವರು ಬನ್ನಿ ಮಂಟಪಕ್ಕೆ ಹೋಗಿ ಬನ್ನಿನ ತಗೊಂಡು ಬಂದರು. ಇವತ್ತಿನ ವಿಡಿಯೋ ಮಿಸ್ ಮಾಡ್ದೇನೆ, ಸ್ಕಿಪ್ ಮಾಡ್ದೇನೆ ನೋಡಿ. ಇಲ್ಲಿವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದೀರಾ ಅವರೆಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆದ ವಿಡಿಯೋ ಆಗಿರುತ್ತೆ. ಪ್ರತಿಯೊಬ್ಬರೂ ಸಹಿತ ವಿಡಿಯೋಕ್ಕೆ ಲೈಕ್ ಕೊಟ್ಟು ನೋಡಿ. ಹಾಗೇನೆ ನೀವೆಲ್ಲ ನೋಡ್ತಾ ಇರೋ ಹಾಗೆ ನಾವು ಮೊದಲಿಗೆ ಬಂದಿದ್ದು ಮಾರಿಕಾಂಬ ಟೆಂಪಲ್ಗೆ. ಇಲ್ಲಿ ಹಣ್ಕಾಯಿ ಮಾಡಿಸಿ ಹಾಗೆ ದೀಪವನ್ನು ಹಚ್ಚಿ ನಾವು ದೇವ್ರುಗಳೆಲ್ಲ ಬನ್ನಿ ಮಂಟಪಕ್ಕೆ ಹೋಗಿದ್ರು. ಪ್ರತಿ ನಮ್ಮ ಊರಲ್ಲಿ ಪ್ರತಿ ಒಂದು ದೇವಸ್ಥಾನದ ದೇವರು ಸಹಿತ ಪಲ್ಲಕ್ಕಿ ಮೇಲೆ ಬನ್ನಿ ಮಂಟಪಕ್ಕೆ ಹೋಗಿರ್ತಾರೆ. ಅಷ್ಟರೊಳಗಡೆ ನಮಗೆ ದೀಪ ಹಚ್ಚೋದಕ್ಕೆ ಕೊಟ್ಟರು. ಪ್ರತಿಯೊಬ್ಬರು ದೀಪಕ್ಕೆ ಎಣ್ಣೆ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿದ್ವಿ. ಅಷ್ಟೊತ್ತಿಗೆ ನೋಡ್ತಿರುವಾಗಲೇ ಬನ್ನಿ ಮಂಟಪದಿಂದ ದೇವರೆಲ್ಲರೂ ಬಂದಿದ್ದರು. ಈ ದೇವರು ನೋಡ್ತಿರ್ಬೋದು ಗುತ್ಯಮ್ಮ, ಹಾಗೆ ರೇಣುಕಾಂಬೆ, ಹಾಗೆ ಆಂಜನೇಯ, ವೀರಾಂಜನೇಯ, ಸುಬ್ರಹ್ಮಣ್ಯ, ಹಾಗೆ ಇನ್ನೂ ತುಂಬ ನಮ್ಮೂರಲ್ಲಿ ದೇವಸ್ಥಾನಗಳಿದೆ. ಅದೆಲ್ಲ ದೇವಸ್ಥಾನಗಳಲ್ಲೂ ದೇವರುಗಳನ್ನು ಪಲ್ಲಕ್ಕಿ ಮೇಲೆ ಉತ್ಸವದಲ್ಲಿ ಕರ್ಕೊಂಡೋಗಿರ್ತಾರೆ. ಮಾರಿಕಾಂಬೆ ಗ್ರಾಮ ದೇವತೆ ಆಗಿರೋದ್ರಿಂದ ಇಲ್ಲಿ ಬಂದುಬಿಟ್ಟು ದೇವರಿಗೆ ಎದುರುಗೊಂಡ್ಬಿಟ್ಟು ಮತ್ತೆ ಅವರವರ ದೇವಸ್ಥಾನಕ್ಕೆ ಹೋಗ್ತಾರೆ. ನೋಡ್ತಾ ಇರ್ಬೋದು, ಫಸ್ಟು ಗುತ್ಯಮ್ಮ ದೇವರು ಬಂತು, ಹಾಗೆ ರೇಣುಕಾಂಬೆ ದೇವರು ಬಂದರು, ಹಾಗೆ ವೀರಾಂಜನೇಯ, ಕೋಟೆ ಆಂಜನೇಯ. ಹಾಗೆ ದಸರಾ ಅಂದ್ರೇ ಹಂಗಲ್ವಾ, ಊರಲ್ಲಿ ಒಂಥರ ಸಂಭ್ರಮ, ಸಡಗರ, ಖುಷಿ ಅಷ್ಟೊಂದಿರುತ್ತೆ. ಅದರಲ್ಲೂ ಸಹಿತ ಈ ಕೊನೆಯ ದಿನ ವಿಜಯದಶಮಿ ದಿವಸ ಅಂತೂ ಬನ್ನಿಯನ್ನು ಕೊಟ್ಬಿಟ್ಟು ನಾವು ಬಾಳು ಬಂಗಾರ ಆಗಲಿ ಅಂತೇಳ್ಬಿಟ್ಟು ಕೇಳ್ಕೊಡೋ ದಿನ ಆಗಿರುತ್ತೆ. ಸಮೀ ವೃಕ್ಷ, ಸಮೀ ವೃಕ್ಷದ ಹತ್ರ ಹೋಗ್ಬಿಟ್ಟು ಮಾಂತಿ ಮಠ ಅಂತೇಳ್ಬಿಟ್ಟು ಅಲ್ಲಿ ಎಲ್ಲ ದೇವರುಗಳನ್ನು ಕೂರಿಸ್ಬಿಟ್ಟು ಅಲ್ಲಿ ಕುಸ್ತಿಯನ್ನು ಆಡಿಸ್ತಾರೆ. ಹೆಚ್ಚಾಗಿ ಅಲ್ಲಿ ಗಂಡ್ಮಕ್ಳು ಹೋಗಿ ಬರ್ತಾರೆ. ಹಾಗೆ ಅಲ್ಲಿಂದ ತಂದಿರೋಂಥ ಬನ್ನಿನ ಎಲ್ಲರಿಗೂ ಕೊಟ್ಬಿಟ್ಟು ಪ್ರತಿ ದೇವಸ್ಥಾನದಲ್ಲೂ ಸಹಿತ ಬನ್ನಿನ ಕೊಡ್ತಾ ಇರ್ತಾರೆ. ಹಾಗೆ ನಾನು ಮೊನ್ನೆ ಒಂದು ವಿಡಿಯೋ ಸಹಿತ ಹಾಕಿದ್ದೆ, ಬನ್ನಿಯನ್ನು ದೊಡ್ಡವರಿಗೆ, ಚಿಕ್ಕವರಿಗೆ, ಮತ್ತು ತಂದೆ ತಾಯಿಗಳಿಗೆ, ಹಾಗೆ ಅತ್ತೆ ಮಾವ ಎಲ್ಲರಿಗೂ ಕೊಟ್ಬಿಟ್ಟು ಖಾಲಿ ಬಿದ್ದು ನಾವು ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ. ಹಾಗೆಯೇ ನೋಡಿ, ಆ ದೇವಸ್ಥಾನಕ್ಕೆ ಆ ದೇವರುಗಳು ಹೋದ್ಮೇಲೆ ನಾವು ನಮ್ಮ ದೇವಸ್ಥಾನ ಅಂದರೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ನಮ್ಮ ಕೋಟೆ ಆಂಜನೇಯ ಹೋಗ್ತಾ ಇದ್ದಾರೆ. ಹಾಗೆ ಪ್ರತಿಯೊಂದು ಮನೆ ಹತ್ರ ನಿಲ್ಲಿಸ್ಬಿಟ್ಟು ಕಾಲಿಗೆ ನೀರು ಹಾಕಿ, ಅಂದರೆ ಪಲ್ಲಕ್ಕಿ ಹೊತ್ತದವರಿಗೆ ಕಾಲಿಗೆ ನೀರು ಹಾಕಿ ಹಾಗೆ ಹಣ್ಣು ಕಾಯಿ ಮಾಡಿಸಿ ಹಾಗೆ ಮಂಗಳಾರತಿ ಮಾಡಿ ಕೊಡ್ತಾರೆ. ಅಲ್ಲೂ ಸಹಿತ ಬನ್ನಿಯನ್ನು ಕೊಡ್ತಾರೆ. ಹಾಗೆ ನಾವು ಇಲ್ಲಿ ಕಾಯ್ತಾ ಇದ್ವಿ ನಮ್ಮನೆ ಹತ್ರ, ಅಂದರೆ ನಮ್ಮ ಮನೆಯವ್ರ ಮನೆ ಹತ್ರ. ಅಲ್ಲಿ ಸಹ ದೇವರು ಹಾಗೇನೆ ಬರುತ್ತೆ. ಹಾಗಾಗಿ ಅಲ್ಲೇ ಹಣ್ಣು ಕಾಯಿ ಮಾಡಿಸೋದಕ್ಕೋಸ್ಕರ ಕಾಯ್ತಾ ಇದ್ರು. ಹಾಗೆ ನಾವು ನಿಂತ್ಕೊಂಡಿದ್ವಿ. ನಾವು ಇಲ್ಲಿ ದೇವರಿಗೆ ಪೂಜೆ ಮಾಡಿಸ್ಬಿಟ್ಟು ಮತ್ತೆ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭಜನೆಗೆ ಹೋಗ್ತೀವಿ. ಆ ಏರಿಯಾದವರು ಆ ದೇವಸ್ಥಾನದಲ್ಲಿ ಭಜನೆ, ಪೂಜೆ, ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ನೋಡ್ತಾ ಇದ್ದೀರಲ್ಲ ಮಾರಿಕಾಂಬ ಟೆಂಪಲ್ ಹೇಗೆ ಕಾಣಿಸ್ತಿದೆ ಅಂತ. ಹತ್ತು ದಿವಸ ಆಗಿತ್ತು ದೇವಸ್ಥಾನ ಅಂದರೆ ತುಂಬಾ ಜಗಮಗ ಅಂತಿತ್ತು, ಅಷ್ಟು ಮನಸ್ಸಿಗೆ ಖುಷಿ ಆಗ್ತಿತ್ತು. ಹಾಗೆ ನನ್ನ ನವರಾತ್ರಿಯ ಪ್ರತಿಯೊಂದು ವಿಡಿಯೋ ಸಹಿತ ನೀವೆಲ್ಲ ನೋಡಿ ಸಪೋರ್ಟ್ ಮಾಡಿದ್ದೀರಾ.
ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಾರ್ತಿಕದಲ್ಲಿ ಒಂದು ಸತಿ ದೇವರು ಉತ್ಸವ ಹೊರಡತ್ತೆ. ಮತ್ತು ಈಗ ಅಂದರೆ ದಸರಾದಲ್ಲಿ ಬನ್ನಿ ಮಂಟಪಕ್ಕೆ ಸ್ವಾಮಿ ಹೊರಡ್ತಾರೆ. ಆ ಟೈಮಲ್ಲಿ ನಾನು ಅದ್ರ ವಿಡಿಯೋನು ಹಾಕಿದ್ದೀನಿ, ನಮ್ಮ Revathi Kannada vlogsಲ್ಲಿ ಇದೆ, ನೀವು ಚೆಕ್ ಮಾಡ್ಬೋದು. ನಿಮ್ಮೂರಲ್ಲೂ ಯಾವ ರೀತಿ ದೇವಸ್ಥಾನದಲ್ಲಿ ದಸರಾನ ಆಚರಣೆ ಮಾಡ್ತಾರೆ ಅಂತ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ವ, ಎಲ್ಲರೂ ಸಹಿತ ಏರಿಯಾದಲ್ಲಿರುವಂಥ ಗಂಡು ಮಕ್ಕಳೆಲ್ಲರೂ ಸಹಿತ ಉತ್ಸವನ ಒಯ್ದಿದ್ರು ಪಲ್ಲಕ್ಕಿಯಲ್ಲಿ. ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ ನಡ್ಕೊಂಡು ಹೋಗಿ, ಮತ್ತು ಅಂದರೆ ಪಲ್ಲಕ್ಕಿನ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇರ್ತಾರೆ, ಒಬ್ಬರಿಂದ ಒಬ್ಬರಿಗೆ ಚೇಂಜ್ ಮಾಡ್ಕೊಳ್ತಾ ಇರ್ತಾರೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ಕಾಲಿಗೆ ನೀರು ಹಾಕಿ ಹಣ್ಣು ಕಾಯಿ ಮಾಡಿಬಿಟ್ಟು ನಂತರ ಮಂಗಳಾರತಿ ಮಾಡಿ ಮಂಗಳಾರತಿನ ನಮಗೆ ಕೊಡ್ತಾರೆ. ಅದನ್ನು ನಾವು ಮನೆಗೆ ತಗೊಂಡೋದ್ರೆ ಆಯಿತು. ಹಾಗೆ ಎಷ್ಟು ಚೆನ್ನಾಗಲ್ವ, ಹತ್ತು ದಿನ ಕಳೆದೋಗಿದ್ದೇ ಗೊತ್ತಿಲ್ಲ, ಅದು ಯಾವ ರೀತಿ ಹತ್ತು ದಿನ ಕಳೆದೋಯ್ತು ಅನ್ನೋದೇ ಗೊತ್ತಿಲ್ಲ ನಮಗೆ. ಪ್ರತಿದಿನ ಸಂಜೆ ನಾವು ಪೂಜೆಗೆ ಹೋಗ್ತಾ ಇದ್ವಿ, ಲಲಿತ ಸಹಸ್ರನಾಮ ಓದ್ತಾ ಇದ್ವಿ, ಪ್ರತಿದಿನ ಮನೇಲಿ ಪೂಜೆ. ನಮಗಂತೂ ಪೂಜೆ ಎಲ್ಲ ಅಂದರೆ ತುಂಬಾ ಇಷ್ಟ. ಹೇಗೆ ಹತ್ತು ದಿನ ಟೈಮು ಕಳೆದೋಯ್ತು ಅನ್ನೋದೇ ಗೊತ್ತಿಲ್ಲ. ನಾಳೆಯಿಂದ ಮತ್ತೆ ಮನೇಲಿ ನಮ್ಮ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಹಾಗೆ ಅಲ್ವಾ. ಮತ್ತು ಇನ್ನು ದೀಪಾವಳಿ ಹಬ್ಬ, ಕಾರ್ತಿಕ ಅಂಥೇಳಿ ತುಂಬ ಹಬ್ಬಗಳ ಸಾಲೆ ಇದೆ. ಇನ್ನು ಕಾರ್ತಿಕ ಎಲ್ಲ ಮುಗಿದ್ಮೇಲೆ ಹಬ್ಬಗಳ ಸಂಖ್ಯೆ ಸ್ವಲ್ಪ ಕಡಿಮೆನೇ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಇಲ್ಲೂ ಸಹಿತ ಬನ್ನಿನ ಕೊಡ್ತಾರೆ. ನಾವು ಅದನ್ನು ಮನೆಗೆ ತಂದುಬಿಟ್ಟು ದೊಡ್ಡವರಿಗೆಲ್ಲ ಕೊಟ್ಟು ಕಾಲಿಗೆ ಬೀಳ್ಬೋದು. ನಾವು ಈಗ ದೇವರಿಗೆ, ದೇವರು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾರೆ, ನಾವು ಸಹಿತ ಅಲ್ಲಿ ಹೋಗಿ ಭಜನೆನ ಮಾಡಿದ್ದೀವಿ. ವಿಡಿಯೋದ ಕೊನೆಯಲ್ಲಿ ನಾನು ಭಜನೆನ ಹಾಕಿರ್ತೀನಿ, ನೀವು ನೋಡ್ಬೋದು. ಹಾಗೆ ಮಂಗಳಾರತಿ ಎಲ್ಲ ತಗೊಂಡು ಬನ್ನಿ ಎಲ್ಲ ತಗೊಂಡು ನಾವು ಬಂದ್ವಿ. ಹಾಗೆ ಕೆಲವು ಕಡೆ ಬನ್ನಿ ಮರಕ್ಕೆ ನವರಾತ್ರಿ ಟೈಮಲ್ಲಿ ದಿನ ಬೆಳಗ್ಗೆ ಪೂಜೆ ಸಹ ಮಾಡ್ತಾರೆ. ಮತ್ತು ಕೊನೆಯ ದಿನ ವಿಜಯದಶಮಿ ದಿವಸನೂ ಸಹಿತ ಪೂಜೆನ ಮಾಡ್ತಾರೆ. ನೋಡ್ತಾ ಇದ್ದೀರಲ್ವ. ಹಾಗೆ ಪ್ರತಿಯೊಂದು ಮನೇಲೂ ಸಹಿತ ಹಣ್ಣು ಕಾಯಿ ಮಂಗಳಾರತಿ ಅಂತ ಹೇಳಿ ಮಾಡ್ತಾರೆ. ಒಂದು ಕೇರಿ ಫುಲ್ಲು ಬರುತ್ತೆ ದೇವಸ್ಥಾನ ಎಲ್ಲಿದೆ ಅಲ್ಲಿವರೆಗೂ. ತುಂಬಾ ಒಂದು ಖುಷಿ ಅನಿಸುತ್ತೆ. ಎಷ್ಟು ಸಡಗರ ಸಂಭ್ರಮ ಅಲ್ವಾ ದಸರಾ ಅಂದರೆ. ನಾವು ಮತ್ತೆ ಪ್ರಸಾದನ ಇಸ್ಕೊಂಡ್ಬಂದು ಮನೇಲಿ ಇಟ್ಬಿಟ್ಟು ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋದ್ವಿ. ನೋಡಿ, ದೇವಸ್ಥಾನದಲ್ಲಿ ನಾವು ಮುಂಚೆನೇ ಹೋಗಿ ಕಾಯ್ತಾ ಇದ್ವಿ. ಅಷ್ಟೊತ್ತಿಗೆ ದೇವರನ್ನ ಪಲ್ಲಕ್ಕಿಯಲ್ಲಿ ತಂದರು. ರೈಲ್ವೆ ಟ್ರ್ಯಾಕ್ ದಾಟಿ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರಬೇಕು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಅಂತ ಹೇಳ್ಕೊಳ್ತಾ ಮಕ್ಕಳೆಲ್ಲ ಎಷ್ಟು ಖುಷಿಯಾಗಿ ಮೂರು ನಾಲ್ಕು ಕಿಲೋಮೀಟ್ರ್ ಆದರೂ ಮಕ್ಕಳಲ್ಲಿ ಇರುವಂಥ ಉತ್ಸಾಹ ನೋಡಿ ನನಗೆ ತುಂಬ ಖುಷಿ ಆಯಿತು. ಪ್ರತಿ ವರ್ಷ ಇದೇ ರೀತಿ ನಡೆಯುತ್ತೆ ನೋಡಿ. ದೊಂದಿಯನ್ನು ಇಟ್ಕೊಂಡಿರೋದು ನಮ್ಮ ಭುವನ. ಹಾಗೆ ಜಾಗಂಟೆ ಅಂತೂ ಶಾಶ್ವತು ತುಂಬ ಹೊಡಿತಾನೇ ಇದ್ದ. ಹಾಗೆ ಸ್ವಾಮಿ ದೇವಸ್ಥಾನದೊಳಗೆ ಬರೋದಕ್ಕಿಂತ ಮುಂಚೆ ಓಕ್ಳಿಯನ್ನು ತೆಗೆದುಬಿಟ್ಟು ಒಳಗಡೆ ಕರ್ಕೊಳ್ಳೋ ರೀತಿ ಇದೆ. ಹಾಗಾಗಿ ನಾವು ಓಕ್ಳಿ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸ್ವಾಮಿ ಬಾಗ್ಲ ಹತ್ರ ಬರ್ತಿರೋ ಆಗ್ಲೇ ಓಕ್ಳಿ ಮಾಡಿಬಿಟ್ಟು ನಾವು ಒಳಗಡೆ ಬಿಟ್ವಿ. ಅಂದರೆ ಬನ್ನಿ ಮಂಟಪಕ್ಕೆ ಹೋಗಿ ಬಂದಿರ್ತಾರಲ್ವ, ಹಾಗಾಗಿ ನಾವು ಒಂದು ಓಕ್ಳಿಯನ್ನು ಮಾಡಿ ಚೆಲ್ಲೇಬೇಕು. ಹಾಗಾಗಿ ಓಕ್ಳಿ ಮಾಡೋದಕ್ಕೆ ರೆಡಿಯಾಗಿ ನಿಂತ್ಕೊಂಡಿದ್ವಿ. ಹಾಗೆ ತುಂಬ ಜನನೂ ಸಹ ಸೇರಿದರು. ಆ ಏರಿಯಾದಲ್ಲಿ ಪೂಜೆ ಇರೋದ್ರಿಂದ ಆ ಏರಿಯಾ ಜನರು ಅಲ್ಲಲ್ಲಿ ಇರ್ತಾರೆ. ಹಾಗಾಗಿ ಜನ ಹಂಚಿ ಹೋಗೋದ್ರಿಂದ ಒಂದು ಮಟ್ಟಕ್ಕೆ ಜನ ಇರ್ತಾರೆ. ನೋಡ್ತಾ ಇರ್ಬೋದು, ತುಂಬ ದೇವಸ್ಥಾನ ಇದೆ ನಮ್ಮೂರಲ್ಲಂತೂ. ರಂಗನಾಥ ಸ್ವಾಮಿ ದೇವಸ್ಥಾನ, ಮತ್ತು ಗುತ್ಯಮ್ಮ, ರೇಣುಕಾಂಬೆ, ಹಾಗೆ ಸುಬ್ರಹ್ಮಣ್ಯ ದೇವಸ್ಥಾನ, ಮತ್ತು ತುಳಜಾ ಭವಾನಿ, ಮತ್ತು ಪಾಂಡುರಂಗ, ಹರಿಹರೇಶ್ವರ, ಈ ರೀತಿ ತುಂಬ ದೇವಸ್ಥಾನ ನಮ್ಮೂರಲ್ಲಿದೆ. ಆ ದೇವಸ್ಥಾನದಲ್ಲಿ ಆ ಒಂದು ನವರಾತ್ರಿ ಟೈಮಲ್ಲಿ ಪೂಜೆನ ಮಾಡ್ಕೊಳ್ತಾರೆ. ನೋಡ್ತಾ ಇದ್ದೀರಲ್ಲ ಪಲ್ಲಕ್ಕಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಈ ಪಲ್ಲಕ್ಕಿನ ನಮ್ಮ ವರ್ಕ್ಶಾಪಲ್ಲೇ ಮಾಡಿರೋ ಮಾಡಿರುತ್ತೆ. ಪಲ್ಲಕ್ಕಿ ಮಾತ್ರ ಸ್ಟೀಲಿಂದು ಸಖತ್ತಾಗಿ ತುಂಬ ಚೆನ್ನಾಗಿದೆ. ಒಂದು ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಯಾವಾಗಿಂದ ಪಲ್ಲಕ್ಕಿ ಉತ್ಸವನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಆಗ ಮಾಡಿರೋದು. ನಮ್ಮ ದೇವಸ್ಥಾನದಲ್ಲಿದೆ. ಪ್ರತಿ ವರ್ಷವೂ ಸಹಿತ ಎರಡು ಸರಿ ಇರುತ್ತೆ ಪಲ್ಲಕ್ಕಿ ಉತ್ಸವ. ನೋಡ್ತಾ ಇರ್ಬೋದು, ಇದು ಮಾರುತಿ ಯುವಕ ಸಂಘ ಆನಂದಪುರ ಎಲ್ಲರೂ ಸಹಿತ ಸೇರಿಬಿಟ್ಟು ಪಲ್ಲಕ್ಕಿನ ಅಂದರೆ ದೇವರು ಒಳಗೆ ಬಂದ ತಕ್ಷಣ ಈ ರೀತಿ ಮಾಡಬೇಕು, ತುಂಬ ಖುಷಿಯಾಗುತ್ತೆ ಆಂಜನೇಯ ಸ್ವಾಮಿಗೆ. ಮಾರುತಿ ಯುವಕ ಸಂಘ ಆನಂದಪುರ ನೀವು ನೋಡ್ತಾ ಇದ್ರಲ್ವ, ಗಣಪತಿ ಟೆಂಪಲಿಗೆ ಹೋಗಿದ್ದು, ಹಾಗೆ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಪೂಜೆಗಳೆಲ್ಲ, ಹಾಗೆ ನಮ್ಮ ಆಂಜನೇಯ ಸ್ವಾಮಿಗೆ ಈ ರೀತಿ ಅಲಂಕಾರ ಮಾಡಿದರು. ಹಾಗೆಯೇ ದೇವರನ್ನ ಈ ರೀತಿ ಲಾಲಿ ಮಾಡಿ ಮತ್ತೆ ಒಂದು ಸುತ್ತು ಸಿ ಸ್ವಾಮಿನ ಗರ್ಭಗುಡಿಯೊಳಗೆ ಕೂರಿಸಿದ್ರು. ಇನ್ನು ಮಂಗಳಾರತಿ ತೀರ್ಥ ಪ್ರಸಾದ ವಿನಿಯೋಗ ಇತ್ತು. ಅದಕ್ಕೂ ಮುಂಚೆ ನಾವು ಒಂದೆರಡು ಭಜನೆ ಹೇಳೋಣ ಅಂದ್ಬಿಟ್ಟು, ಅಂದರೆ ನವರಾತ್ರಿ ಇದ್ದಿದ್ದರಿಂದ ನಾವು ಶನಿವಾರ ಭಜನೆ ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಭಜನೆನೇ ಹೇಳಿಬಿಟ್ಟು ಮತ್ತು ಮಂಗಳಾರತಿ ಆದಮೇಲೆ ಇನ್ನು ತೀರ್ಥ ಪ್ರಸಾದ ತಗೊಂಡು ಮನೆಗೆ ಹೋಗೋದೆ ಅಲ್ವಾ, ಹಾಗಾಗಿ ನಾವು ಇನ್ನೂ ಭಜನೆ ಹೇಳೋದಕ್ಕೋಸ್ಕರ ಕೂತ್ಕೊಂಡ್ವಿ. ಹಾಗೆ ಸ್ವಾಮಿಯನ್ನು ಸಹಿತ ಗರ್ಭಗುಡಿಯಲ್ಲಿ ಇಟ್ಟರು. ತುಂಬ ಮನಸ್ಸಿಗೆ ಖುಷಿ ಅನ್ನಿಸ್ತು. ಹತ್ತು ದಿನ ಕಳೆದೋಗಿದ್ದೇ ಗೊತ್ತಾಗಿಲ್ಲ, ಯಾವ ರೀತಿ ಕಳೆದೋಯ್ತು ನವರಾತ್ರಿ ಅಂತೇಳ್ಬಿಟ್ಟು. ಇನ್ನು ನೆಕ್ಸ್ಟ್ ಬರೋ ಅಂಥದ್ದು ಕಾರ್ತಿಕ. ಕಾರ್ತಿಕದಲ್ಲೂ ಅಷ್ಟೇ ನಾನು ಪ್ರತಿಯೊಂದು ವೀಡಿಯೋಸು ನಿಮ್ಗೆ ಹಾಕ್ತೀನಿ. ಹಾಗೆ ನೋಡ್ತಾ ಇದ್ದೀರಲ್ಲ, ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ಶಾಶ್ವತ್ ಹೂವನ್ನ ಹೇಗೆ ಮುಡ್ಕೊಂಡಿದ್ದಾನೆ ಅಂತೇಳಿ. ಹಾಗೆ ನಮ್ಮ ಏರಿಯಾದಲ್ಲಿ ಎಷ್ಟು ಜನ ಸೇರಿದ್ದಾರೆ ನೋಡಿ. ಆಂಜನೇಯ ಸ್ವಾಮಿ ಅಂದ್ರೇ ಹಾಗೆ ಎಲ್ಲೆಲ್ಲಿಂದ ಎಲ್ಲ ಬರ್ತಾರೆ ಅಂದರೆ ತುಂಬ ಹಳ್ಳಿಯಿಂದನೂ ಸಹಿತ ದೇವರ ದರ್ಶನಕ್ಕೆ ಬರ್ತಾರೆ. ಶನಿವಾರ ಮಾತ್ರ ಮಧ್ಯಾಹ್ನ ಒಂದು ಗಂಟೆವರೆಗೂ ಸಹಿತ ಅಷ್ಟು ಜನ ಬರ್ತಾರೆ. ಈ ದೇವಸ್ಥಾನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರೋದ್ರಿಂದ, ರಾಜರ ಕಾಲದ ದೇವಸ್ಥಾನ ಆಗಿರೋದ್ರಿಂದ ತುಂಬಾ ಒಂದು ಪ್ರಖ್ಯಾತಿ ಪಡೆದಿದೆ. ಹಾಗಾಗಿ ತುಂಬಾ ಒಂದು ಶಕ್ತಿಶಾಲಿ ದೇವಸ್ಥಾನನೇ ಅಂತಲೇ ಹೇಳ್ಬೋದು. ಹಾಗೆ ನಮ್ಮದು ಭಜನೆ ಎಲ್ಲ ಆಯಿತು. ಇನ್ನು ತೀರ್ಥ ಪ್ರಸಾದ ತಗೊಂಡು ಮನೆಗೆ ಹೋಗೋದು. ಹಾಗಾಗಿ ನೋಡ್ತಾ ಇದ್ದೀರಲ್ವ, ಈ ವಿಡಿಯೋದಲ್ಲಿ ನಿಮಗೆ ಯಾರೆಲ್ಲ ಗೊತ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ತುಂಬ ವೀಡಿಯೋಸ್ಗಳಲ್ಲಿ, ಭಜನೆ ವೀಡಿಯೋಸ್ಗಳಲ್ಲೆಲ್ಲ ನಮ್ಮ ಭಜನೆ ಟೀಮ್ ಎಲ್ಲರನ್ನೂ ತೋರಿಸಿದ್ದೀನಿ. ಹಾಗಾಗಿ ಯಾರಾದರೂ ಪರಿಚಯ ಇದ್ದಾರಾ, ಹಿಂದಿನ ವೀಡಿಯೋದಲ್ಲಿ ನೋಡಿದ ನೆನಪಿದೆಯಾ ಅಂತ ಹೇಳ್ಬಿಟ್ಟು ನೀವು ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ವ, ಪ್ರತಿಯೊಬ್ಬರು ಸಹಿತ ನಮ್ಮ ವಿಡಿಯೋಕ್ಕೆ ಹಾಯ್ ಮಾಡಿ ಹೋಗ್ತಾ ಇದ್ದಾರೆ.
ಗೊತ್ತಿಲ್ಲ, ನೀವಿಬ್ರು ಹಾಯ್ ಮಾಡ್ರಿ. ಮಾಡಲ್ಲ ಅಂತೇಳು. ಎಲ್ಲರೂ ಹಾಯ್ ಹಾಯ್ ಮಾಡಿ, ಎಲ್ಲರೂ ಹಾಯ್ ಹಾಯ್ ಮಾಡ್ಕೊಂಡು ಹೋದ್ರು. ಜೈ ಶ್ರೀರಾಮ್.
ಮನಸ್ಸು ನಿನ್ನದಲ್ಲವಯ್ಯ, ನನ್ನದಲ್ಲ ದೇಹ ಮನಸ್ಸು ನಿನ್ನದಲ್ಲವಯ್ಯ, ನನ್ನದೆಂಬುದೇ ಒಂದೇ ಒಂದು ನಿನ್ನ ನಾಮವಯ್ಯ, ನನ್ನದೆಂಬುದೇ ಒಂದೇ ಒಂದು ನಿನ್ನ ನಾಮವಯ್ಯ. ರಂಗ ರಂಗ ರಾಮ ಜಯ ಜಯ ರಾಮ, ರಂಗ ರಂಗ ರಾಮ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ರಾಮ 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 ಸೀತಾ ರಾಮ ರಾಮ ರಾಮ, ಶ್ರೀ ರಘುರಾಮ ಸೀತಾ ರಾಮ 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 ರಾಮ, ರಾಮ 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 ಸೀತಾ ರಾಮ ರಾಮ ರಾಮ, ಶ್ರೀ ರಘುರಾಮ ಸೀತಾ ರಾಮ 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 ರಾಮ, ರಾಮ ರಾಮ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ಧರ್ಮ ಕರ್ಮಗಳನ್ನು ತಿಳಿಯೆ ಭಕ್ತಿಯರಿಯೇ ರಾಮ, ಧರ್ಮ ಕರ್ಮಗಳನ್ನು ತಿಳಿಯೆ ಭಕ್ತಿಯರಿಯೇ ರಾಮ, ನಿರ್ಮಲಾಂಗ ನೇಮದಿಂದ ನಿನ್ನ ಭಜಿಪೆ ರಾಮ, ನಿರ್ಮಲಾಂಗ ನೇಮದಿಂದ ನಿನ್ನ ಭಜಿಪೆ ರಾಮ, ಧರ್ಮ ಕಾಯೋ ರಾಮ ಜಯ ಜಯ ರಾಮ, ಧರ್ಮ ಕಾಯೋ ರಾಮ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ರಾಮ.
ರಾಮ ರಾಮ ಸೀತಾ ರಾಮ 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 ಶ್ರೀ ರಘುರಾಮ ಸೀತಾ ರಾಮ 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 ಸೀತಾ ರಾಮ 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 ಶ್ರೀ ರಘುರಾಮ ಸೀತಾ ರಾಮ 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 ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ಕಷ್ಟ ನಷ್ಟಗಳನ್ನು ತಿಳಿಯೇ ಭಕ್ತಿಯರಿಯೇ ರಾಮ. ಕಷ್ಟ ನಷ್ಟಗಳನ್ನು ತಿಳಿಯೇ ಭಕ್ತಿಯರಿಯೇ ರಾಮ. ರಾಮ ರಾಮ ನಿನ್ನ ನಾಮ ನಿತ್ಯ ಗೈವೆ ರಾಮ. ರಾಮ ರಾಮ ನಿನ್ನ ನಾಮ ನಿತ್ಯ ಗೈವೆ ರಾಮ. ನಿತ್ಯ ಗೈವೆ ರಾಮ ಜಯ ಜಯ ರಾಮ. ನಿತ್ಯ ಗೈವೆ ರಾಮ ಜಯ ಜಯ ರಾಮ. ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ರಾಮ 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 ಸೀತಾ ರಾಮ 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 ಶ್ರೀ ರಘುರಾಮ ಸೀತಾ ರಾಮ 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 ಸೀತಾ ರಾಮ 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 ಶ್ರೀ ರಘುರಾಮ ಸೀತಾ ರಾಮ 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 ಜಯ ರಾಮ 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 ಶ್ರೀ ರಾಮ ರಾಮ.